ನಮಸ್ಕಾರ ವೀಕ್ಷಕರ ಅಲ್ಲಿ ಟಿವಿಗೆ ಸ್ವಾಗತ ಎರೆ ಹಂಚಿನಾಳದಲ್ಲಿ ಕೊತ್ತಂಬರಿ ಸೊಪ್ಪಿನ ಬೆಲೆ ದಿಢೀರ್ ಕುಸಿದಿದ್ದಕ್ಕೆ ಎಂಟು ಎಕರೆ ಜಮೀನಿನಲ್ಲಿ ಬೆಳೆದಿದ್ದ ಕೊತ್ತಂಬರಿ ಬೆಳೆ ನಾಶ ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಹೆಂಚಿನಾಳ ಗ್ರಾಮದ ರೈತರಿಗೆ ಕೊತ್ತಂಬರಿ ಬೆಲೆ ದಿಢೀರ್ ಕುಸಿತದಿಂದ ಆಘಾತ ಉಂಟಾಗಿದೆ ಸರಿಯಾದ ಬೆಲೆ ಸಿಗದಿದ್ದಕ್ಕೆ ಕೊತ್ತಂಬರಿ ಸೊಪ್ಪನ್ನು ತಮ್ಮ ಕೈಯಾರೆ ನೇಗಿಲು ಹೊಡೆದು ನಾಶ ಮಾಡಿದ್ದಾರೆ ಎರೆ ಹಂಚಿನಾಳ ಗ್ರಾಮ ಸೇರಿದಂತೆ ಸುತ್ತಮುತ್ತಲಿನ ರೈತರು ನೂರಾರು ಎಕರೆಗೆ ಕೊತ್ತಂಬರಿ ಬೆಳೆದಿದ್ದು ಈ ಭಾಗದ ರೈತರಿಗೆ ಕೊತ್ತಂಬರಿ ಬೆಲೆ ಕುಸಿತದಿಂದ ಕಂಗಾಲಾಗಿದ್ದಾರೆ ಆನ್ಲೈನ್ ಟಿವಿ ಡೆಸ್ಕ್ ಬ್ಯೂರೋ ಸಲ್ಮಾನ್ ನೋಡ್ರಿ ಸರ ಇವತ್ತು ಎಂಟು ಎಕರೆ ಕೊತ್ತಂಬರಿ ಬಿತ್ತಿದ್ವಿ ಮುನ್ನೂರು ನಾಲ್ಕುನೂರು ರೂಪಾಯ್ಗೆ ಒಂದು ಕೆ ಜಿ ತಂದು ಎಕರೆಗೆ ಇವತ್ತು ಎಷ್ಟು ನಾಲ್ಕರಲ್ಲಿ ಹತ್ತರಲಿಂದ ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡಿ ಪಾಪ್ರ ಬೀಜ ಎಲ್ಲ ಖರ್ಚು ಮಾಡಿ ಬಿತ್ತಿದ್ವಿ ಇವಾಗ ಕೇಳೋರ್ದಿಕ್ಕಲ್ಲ ರೇಟ್ ಇಲ್ಲದಕ್ಕೆ ಇವತ್ತು ಏನಾಗುತ್ತೆ ಅಂದ್ರೆ ಅವರು ಖರೀದಿ ಬರ್ತಾರ ನೋಡ್ತಾರ ಹೋಗ್ತಾರೆ ಸಾವಿರ ನೂರು ಎರಡು ಸಾವಿರ ಕೇಳ್ತಾರೆ ಎಕರೆಗೆ ಹೊಸಲೇ ಇವತ್ತು ನಮ್ಗೆ ರೇಟ್ ಇತ್ತು ಈಗ ಮೂವತ್ತರಲ್ಲಿಂದ ಸಾವಿರ ರೂಪಾಯಕ್ ಒಂದ್ ಎಕರೆ ಮಾಡ್ತೇವೆ ಲಾಭ ಆಕತ್ತು ಗೊಬ್ಬರ ಹಿಂಗಾರಿ ಗೊಬ್ಬರ ಬೀಜಕ್ಕೆ ಅನುಕೂಲ ಆಕತ್ತಿ ಈಗ ಅದನ್ನ ದಿಕ್ಕಿಲ್ಲ ಅನ್ನೋದಕ್ಕೆ ನಾವು ಪುನಃ ನಮ್ ನೆಗ್ಲಿ ಹೊಡೆದ್ ಹರಿ ಹಿಂಗಾರಿ ಏನ್ರೀ ಬಿತ್ಕಳಕ್ ಬರ್ತಂತ ಹರಗಕತ್ತೀವಿ ಸರ್ ಈಗ ಸರ್ಕಾರ ಇದಕ್ಕೆ ಹರಗಿ ಹಾಳು ಮಾಡ್ಕೊಂಡ್ವಿ ಏನ್ರೇ ಪರಿಹಾರ ಕೊಟ್ರೆ ರೈತರು ಬದುಕು ಇಲಿಕ್ರೆ ಬರಕ ಚಾನ್ಸ್ ಇಲ್ಲ ಅಂತ ಹೇಳಿ ನಾನು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಮಾಧ್ಯಮ ಮೂಲಕ ನಾನ್ ಮನೆ ಮಾಡ್ತೇನೆ ಬಿತ್ತಿದ್ರಿ ಮಳೆ ಆಗಿತ್ತೆಲ್ಲ ಬೇಸಿ ಹ ಈಗ ಯಾವ್ದು ಈಗ ಮಳೆ ಮಳೆಯಾಗಿ ಟ್ರಾನ್ಸ್ಪೋರ್ಟ್ ಇಲ್ರಿ ಈಗ ಟ್ರಾನ್ಸ್ಪೋರ್ಟ್ ಇಲ್ಲದಕ್ಕ ಯಾರು ಕೇಳುವಲ್ರು ಕೇಳಿದ್ರೆ ಅಡ್ಡ ದುಡ್ಡ್ರಿ ಸುಮ್ನಾ ಅದಕ್ಕ ಬೀಜ ಗೊಬ್ಬರಕ್ಕ ಮತ್ತೆ ಮುಂಗಾರಿ ನೂರ ನೂರ ಹತ್ತು ರೂಪಾಯಿ ಬೀಜ ರೀ ಮತ್ತೆ ಒಂದು ಕುರಿಕ್ ಒಂದು ಗೊಬ್ಬರ ರೀ ಅದೆಲ್ಲಾ ಹಾಕಿ ಬಿಟ್ಟಿವಿ ಈಗ ಅದು ಮೈ ಮೇಲೆ ಇದು ಮೈ ಮೇಲೆ ಹಿಂಗಾರಿ ಗೊಬ್ಬರ ಇಲ್ದೆ ಬಿತ್ತಾಕ ಬರ್ತಂತಂದು ಈಗ ನಂಗ ಈಗ ನೀಡೋದ್ ಮುತಕತ್ತೀವ್ರಿ ಈಗ ಸರ್ಕಾರ ಏನ್ ಕೊಡ್ತೀರಿ ಪರಿಹಾರ ಈಗ ಅದು ದಾರಿ ಇಲ್ಲ ತರಗೋಡ್ರಿ ಕೇಳಿದ್ರ ಯಾರ ಕೇಳ್ಬೇಕು ನಾವು ರೈತರು ಹಿಂಗಾರಿ ಉಳ್ಗಟ್ರಿ ನಮ್ಮ ಹೆಸರು ಯಾಕ್ರೆಡ್ಡಿ ಮಾದೇವಪ್ಪ ನಾಗರೆಡ್ಡಿ